ನಾನು ನಂಬಿದಂಥ ಒಬ್ಬ ಮ್ಯಾನೇಜರು ಮೋಸ ಮಾಡಿಬಿಟ್ಟ. ಚಿತ್ರರಂಗದಲ್ಲಿ ಯಾರೂ ನನಗೆ ಕೊಟ್ಟಿಲ್ಲ ಅವಾಗ. ಇಷ್ಟೆಲ್ಲ ಇದ್ದರೂ ಸಹ ಯಾರೂ ಸಹಾಯ ಮಾಡಲಿಲ್ಲ ನನಗೆ. ಯಾಕಂದರೆ ಆ ಸಿನಿಮಾಗಳನ್ನ ಅಡ್ವರ್ಟೈಸ್ ಮಾಡ್ತಾಯಿದ್ದೆ ನಾನು. ಆ ಧೂಮಕೇತು ಅಂದರೆ ಬೆಟ್ಟದ ಹುಲಿ ಅಂತೇಳಿ ಈ ಪಿಕ್ಚರೆಲ್ಲ ಅವಾಗ ಅನೌನ್ಸ್ಮೆಂಟಿಗೆ ಹೋಗ್ತಾಯಿದ್ದೆ ನಾನು. ಅಂಥ ಮಹಾನ್ ವ್ಯಕ್ತಿ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಹೆಗಲ ಮೇಲೆ ಕೈ ಹಾಕಿ ಈ ಮಾತಾಡ್ತಿದ್ದಾರೆ ಅಂದರೆ ಇದೇನು ಕನಸೋ ನೆನಸೋ ನನಗೆ ಅಷ್ಟು ಇದಾಗೋಯ್ತು ನನಗೆ. ಇವತ್ತು ಏನು ಯುವ ನಿರ್ದೇಶಕರು ಅವರಿಗೆ ನಾವು ಅಂತ ಯಾರು ಗೊತ್ತಿಲ್ಲ ನಮಗೆ. ಯಾಕಂದರೆ ನಾವು ಪಾಠ ಮಾಡಿದಾಗ ಅವ್ರು ಇನ್ನೂ ಹುಟ್ಟಿರಲಿಲ್ಲ. ಈ ನಾಟಕ ಕಂಪ್ನಿ ಕೆಲಸ ಮಾಡ್ತಾಯಿದ್ದಾಗ ಹುಚ್ಚೆದ್ದು ನಾನು ಒಂದು ನಾಟಕ ಕಂಪ್ನಿ ಮಾಡಿದೆ. ಯಾಕೆಂದರೆ ದುಡ್ಡು ಓಡಾಡ್ತಾ ಇತ್ತಲ್ಲ ಕೈಯಲ್ಲಿ. ನಾಟಕ ಕಂಪ್ನಿ ಮಾಡಿದೆ. ನಾಟಕ ಕಂಪ್ನಿ ಮಾಡಿ ಹೊಳಲ್ಕೆರೆಯಲ್ಲಿ 100 ಬೈ 16ನಲ್ಲಿ 3 ಮನೆ ಕಟ್ಟಿದ್ದೆ. 3 ಮನೆ ಕಟ್ಟಿದ್ದೆ, ಮಂಗಳೂರು ಹಂಚು ಮನೆ 3 ಮನೆ ಕಟ್ಟಿದೆ. ನಾನು ಹೊಳಲ್ಕೆರೆ ಬಿಟ್ಟು ಬೆಂಗಳೂರಿಗೆ ಬರಬೇಕಾದ್ರೆ ಆ 3 ಮನೆಯನ್ನು ಮಾರಿ ಬಂದೆ. ಯಾಕೆ ಮಾರಿದೆ ಅಂದರೆ ನಾಟಕ ಕಂಪ್ನಿ ಮಾಡಿ ಲಾಸ್ ಆಗೋಯ್ತು. ನಾನು ನಂಬಿದಂಥ ಒಬ್ಬ ಮ್ಯಾನೇಜರು ಮೋಸ ಮಾಡಿಬಿಟ್ಟ. ಯಾಕೆ ನಂದು ಇಲ್ಲಿ ಬ್ಯಾಂಕು ಸಿನಿಮಾ ಅಂತ ಓಡಾಡ್ಕೊಂಡಿದ್ದೆ. ಸಮಯ ಸಿಕ್ಕಾಗ ಸಾಯಂಕಾಲ ಹೊತ್ತು ಹೋಗಿ ಅಲ್ಲಿ ಪಾಠ ಮಾಡ್ತಾಯಿದ್ದೆ ನಾಟಕ ಕಂಪ್ನಿಲಿ. ಇದೆಲ್ಲ ಮಾಡ್ತಿದ್ದಾಗ ಅವನು ನನಗೆ ಹೇಳ್ದ, ಆಗಿನ ಕಾಲಕ್ಕೆ ಸರ್ 1979 80ರಲ್ಲಿ, 80 80ರಲ್ಲಿ 3 ಲಕ್ಷ ರೂಪಾಯಿ ಸಾಲ.
3 ಲಕ್ಷ ರೂಪಾಯಿ.
3 ಲಕ್ಷ ಸಾಲ ಆಗ್ಬಿಡ್ತು ಸರ್.
ಹ್ಞೂ.
3 ಲಕ್ಷ ಸಾಲ ಆಗಿ ಬೆಂಗಳೂರಿಗೆ ಬರ್ಬೇಕಾದ್ರೆ ಬಿಡ್ತಾರಾ ಸಾಲಗಾರರು? ಕವ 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 ಅಂತ ತಿಳ್ಕೊಂಬಿಟ್ರು. ಏನು ಮಾಡಿದೆ, ಆ ಮನೆ ಮಾರಿಬಿಟ್ಟೆ, ಅದನ್ನು ಮಾರಿಬಿಟ್ಟೆ ಸರ್. ತಂದೆ ಮನೆಯೂ ಮಾರಿದೆ, ಈ ಮನೆಯೂ ಮಾರಿದೆ. ಈ ಏನು ಮನೆ ಕಟ್ಟಿದ್ದೆ 3 ಮನೆ, ಅದರದ್ದೆಲ್ಲ ತೊಗೊಂಡು ಸಾಲ ತೀರಿಸ್ಬಿಟ್ಟೆ. ಸಾಲ ತೀರಿಸ್ಬಿಟ್ಟು ನಮ್ಮ ತಂದೆ ಮಾಡಿರೋ ಮನೆನ ಮಾರಿಬಿಟ್ಟು ಬೆಂಗಳೂರಿಗೆ ಬಂದ ಮೇಲೆ ನನ್ನ ಮೊದಲನೇ ಮಗಳ ಮದುವೆ ಮಾಡಿದೆ. ನನಗೆ 3 ಜನ ಹೆಣ್ಮಕ್ಳು, ಜ್ಯೋತಿ, ಪವಿತ್ರ, ಸೋನಾ, ಕೊನೆಯವನು ಗುರುಪ್ರಸಾದ್ ಅಂತ. ಮೊದಲನೇ ಮಗಳ ಮದುವೆ ಮಾಡಿದೆ. ಎಲ್ಲಿ ಆ ಮನೆ ಮಾರಿ. ನೋಡಿ, ಅಷ್ಟರಲ್ಲಿ ನಾನು ಸಿನಿಮಾ ಮಾಡಿದ್ದೆ. ನಾನು ಸಿನಿಮಾ ಮಾಡಿದರೂ ಸಹ ನನಗೆ ದುಡ್ಡಿರಲಿಲ್ಲ. ಊಟಕ್ಕೆ ತೊಂದರೆ, ಅದಕ್ಕೆ ಇದಕ್ಕೆ ತೊಂದರೆ ಇರಲಿಲ್ಲ. ಆದರೆ ಇಂಥ ದುಡ್ಡು ಅಂತಿರಲಿಲ್ಲ.
ಹ್ಞೂ.
ಮೊದಲನೇ ಮಗಳು ಮದುವೆ ಆ ಮನೆಯಲ್ಲಿ 60,000 ರೂಪಾಯಿಗೆ ಮಾರಿ ಮಗಳು ಮದುವೆ ಮಾಡಿದೆ. ಸರಿ, ಈ ಸಿನಿಮಾ ಓಡಬೇಕಾದ್ರೆ ಎರಡನೇ ಮಗಳ ಮದುವೆ ಫಿಕ್ಸ್ ಆಯಿತು. ಎರಡನೇ ಮಗಳ ಮದುವೆ ಫಿಕ್ಸ್ ಆದಾಗಲೂ ನನ್ನ ಹತ್ರ ದುಡ್ಡಿಲ್ಲ. ಏನು ಮಾಡೋದು? ಈ ಎರಡನೇ ಮಗಳ ಮದುವೆ ಮಾಡ್ಬೇಕಾದ್ರೆ ನನ್ನ ಹತ್ರ ದುಡ್ಡಿಲ್ಲ. ಇದೆ, ಕೆಲಸ ಇದೆ, ಅದೇ ಹೇಳಿದ್ನಲ್ಲ, 5,000 ಇಡೀ ಪಿಕ್ಚರ್ಗೆ 5,000 ಕೊಡೋರು, 10,000 ಕೊಡೋರು, ಎಲ್ಲಿ ಆಗ್ತಿತ್ತು ಅದು? ಮಕ್ಕಳ ಫೀಸು ಅದು ಇದು ಅಲ್ಲೇ ಹೋಗ್ತಿತ್ತು. ಕೊನೆಗೆ ಎರಡನೇ ಮಗಳ ಮದುವೆ ಫಿಕ್ಸ್ ಆದಾಗ ನಾನು ಬಂಗಾರಪ್ಪ ಅವ್ರದ್ದು, ಕುಮಾರ್ ಬಂಗಾರಪ್ಪ ಅಂಗೈಲಿ ಅಪ್ಸರೆ ಅಂತ ಪಿಕ್ಚರ್ ಮಾಡ್ತಾಯಿದ್ದೆ.
ಪುಣ್ಯಾತ್ಮ, ನಾ ಇವತ್ತಿಗೂ ಅಯ್ಯಪ್ಪನ ನೆನೆಸ್ಕೋತೀನಿ. ಸರಿ, ಶೂಟಿಂಗ್ ನಡೀತಿತ್ತು. ಸ್ವಲ್ಪ ಬೇಜಾರಿಲ್ಲ, ಫಿಕ್ಸ್ ಆಗಿದೆ ಮದುವೆ, 15 ದಿವಸ ಇದೆ ಮದುವೆ, ದುಡ್ಡಿಲ್ಲ ಅಂದ್ರೆ ಒಂದು ಪೈಸಾ ದುಡ್ಡಿಲ್ಲ. ಇವ್ರು ಕೊಡೋದು 5,000 6,000 ಅಂತ ಯಾರು ಸಾಲುತ್ತೆ ಮದುವೆ ಆದಮೇಲೆ? ಏನು ಮಾಡೋದು ಏನು ಮಾಡೋದು ಅಂತ ಬಹಳ ಯೋಚನೆ ಮಾಡ್ತಾಯಿದ್ದೆ. ಶೂಟಿಂಗು ಲಂಚ್ ಟೈಮು ಒಂದು 2:30ಗೆ ಮೈಸೂರು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ನಡೀತಾ ಇತ್ತು. ಸರಿ, ನಾನೆಲ್ಲ ಕೂತ್ಕೊಂಡು ಊಟ ಮಾಡಿ, ಅಲ್ಲೊಂದು ಕಟ್ಟೆ ಇದೆ, ನೋಡಿರ್ಬೇಕು ನೀವು ಹೋಗಿದ್ದರೆ. ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಒಂದು ಆಲ್ಮರದ ಕಟ್ಟೆ ಇದೆ. ಆ ಕಟ್ಟೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಏನು ಮಾಡೋದು ಏನು ಮಾಡೋದು. ಇದನ್ನು ಕುಮಾರ್ ಬಂಗಾರಪ್ಪವ್ರು ನೋಡಿದ್ದಾರೆ. ನೋಡ್ಬಿಟ್ಟು ಸಾಯಂಕಾಲ ಆದಮೇಲೆ ಕರೆಸಿದ್ರು ನನ್ನ ರೂಮಿಗೆ. ಏನು ಭಾಳ ಚಿಂತೆಯಲ್ಲಿದ್ದೀರಲ್ಲ, ಯಾಕೆ ಸಿನಿಮಾ ಕ್ಯಾರೆಕ್ಟರ್ ಚೆನ್ನಾಗಿಲ್ವಾ, ಅಥವಾ ನಿಮಗೆ ದುಡ್ಡು ಸಿಗ್ತಾ ಇಲ್ವಾ ಪಿಕ್ಚರಿಂದಲ್ಲಿ, ಏನು ಯಾಕೆ ಬೇಜಾರಲ್ಲಿದ್ದೀರಾ, ನಾನು ನಿಮ್ಮನ್ನು 2-3 ದಿವಸ ನೋಡ್ತಾ ಇದ್ದೀನಿ ಅಂದರು. ಆಮೇಲೆ ಇರೋ ವಿಷಯ ಹೇಳಿದೆ. ಸರ್, ಮಗಳ ಮದುವೆ ಫಿಕ್ಸ್ ಆಗಿದೆ, ದುಡ್ಡಿಲ್ಲ ನನ್ನ ಹತ್ರ, ಬ್ಯುಸಿ ಇದ್ದೀನಿ, ಆದರೆ ದುಡ್ಡಿಲ್ಲ ಸರ್ ನನ್ನ ಹತ್ರ, ಮಗಳ ಮದುವೆ ಫಿಕ್ಸ್ ಆಗಿದೆ, ಇನ್ನು 15 ದಿವಸ ಇದೆ ಅಂದೆ. ಓಹೋ ಸರಿ ಸರಿ, ಶೂಟಿಂಗ್ ಮುಗೀಲಿ, ಶೂಟಿಂಗ್ ಮುಗಿದ ಮೇಲೆ ಬಂದು ಆಫೀಸ್ನಲ್ಲಿ ನೋಡಿ ನನ್ನ ಅಂದರು. ಸರಿ, ಶೂಟಿಂಗ್ ಮುಗೀತು. ಒಂದು ವಾರ ಇತ್ತು ಶೂಟಿಂಗ್ ಮುಗೀತು, ಎಲ್ಲ ಪ್ಯಾಕಪ್ ಮಾಡಿಕೊಂಡು ಎಲ್ಲ ಬೆಂಗಳೂರಿಗೆ ಬಂದ್ವಿ. ಬೆಂಗ್ಳೂರಿಗೆ ಬಂದಾಗ ಸಾಂಗಿಗೆ ಹೋದರು ಬೇರೆ ಟೀಮು. ನಾನು ಬೆಂಗಳೂರಿಗೆ ಬಂದೆ, ಅವರು ಬಂದರು. ಸರಿ, ನಾನು ಫೋನ್ ಮಾಡಿದೆ, ಸರ್ ಬರೋಕ್ಕೆ ಹೇಳಿದ್ರಿ ಬರಲ್ಲ ಅಂದರು. ಬಾಪ್ಪ ಅಂದರು. ಹೋದೆ. ಅವರು ಆಲೇ ಸಾಂಗಿಗೆ ಹೊರಟಿದ್ರು ಬೇರೆ ಲೊಕೇಶನಿಗೆ. ಹೋದೆ, ಕೂತ್ಕೊಂಡೆ. ಎಲ್ಲ ಅದು ವಿಷಯ ಎಲ್ಲ ಮಾತಾಡಿ ಡ್ರಾದಿಂದ ತೆಗೆದು ಒಂದು ಬಂಡ್ಲು ಕೊಟ್ಟರು. ಒಂದು ಬಂಡ್ಲು ತಗೊಳ್ಳಿ, ಇದು ನಿಮ್ಮ ಮದುವೆಗೆ ನನ್ನ ಸಹಾಯ, ಚಿಂತೆ ಇಲ್ದಲೇ ಮದುವೆ ಮಾಡಿ ಅಂತ ಹೇಳಿದ್ರು. ನಾನು ಭಾಳ ಚಿತ್ರರಂಗದಲ್ಲಿ ಯಾರೂ ನನಗೆ ಕೊಟ್ಟಿಲ್ಲ ಅವಾಗ. ಇಷ್ಟೆಲ್ಲ ಇದ್ದರೂ ಸಹ ಯಾರೂ ಸಹಾಯ ಮಾಡಲಿಲ್ಲ ನನಗೆ. ಆದರೂ ಕುಮಾರ್ ಬಂಗಾರಪ್ಪರು ಕೊಟ್ಟರು. ನಾನೇ ಅಂದ್ಕೊಂಡೆ ಏನೋ ಒಂದು 10,000 15,000 ಇರುತ್ತೆ. ಅವಾಗೆಲ್ಲ ಹಂಡ್ರೆಡ್ಸಲ್ಲಿ ಕಮ್ಮಿ ಅಲ್ವಾ, 500 ಇರಲಿಲ್ಲ ಅವಾಗ. 100 ರೂಪಾಯಿ ಇಷ್ಟು ಆಗೋದಿತ್ತು.
ಹ್ಞೂ.
ಆಯಿತು, ಸರಿ ಬಂದೆ ಮನೆಗೆ. ಮನೆಗೆ ಬಂದು ನಾನು ಅದನ್ನು ಹಂಗೆ ಇಟ್ಟೆ, ಏನೋ 15,000 ಇರ್ಬೋದಲ್ಲ ಬಿಡು ಅಂತೇಳಿ ಹಂಗೆ ಇಟ್ಟೆ ಕವರು. ಸರಿ, ಮಾರನೇ ದಿವಸ ಕವರ್ ಓಪನ್ ಮಾಡಿದೆ, ಎಷ್ಟಿದೆ ನೋಡಿದೆ, 50,000 ರೂಪಾಯಿ.
ಆಗಿನ ಕಾಲದಲ್ಲಿ
ಆಗಿನ ಕಾಲದಲ್ಲಿ ಲೆಕ್ಕ ಹಾಕಿ ನನಗೆ 50,000 ರೂಪಾಯಿ ಕೊಟ್ಟರು. ನನಗೆ ಭಾಳ ಇದಾಯಿತು, ಇಲ್ಲ ಇದು ತಪ್ಪು ಏನಾದ್ರು ಕೊಟ್ಬಿಟ್ಟಿದ್ದಾರೇನೋ, ಬೇರೆ ಕವರ್ ಕೊಡೋ ಬದಲು ಈ ಕವರ್ ಕೊಟ್ಬಿಟ್ಟಿದ್ದಾರೇನೋ ಅಂತ ನನಗೆ ಡೌಟ್ ಆಯಿತು.
ಆ ಪೇಮೆಂಟ್ ಬಂದಿತ್ತಾ ಆ ಸಿನಿಮಾದ ಆಲ್ರೆಡಿ?
ಆ ದಿನ ಬಂದಿತ್ತು, ಅದು ಕೊಟ್ಬಿಟ್ಟಿದ್ರು.
ಹಾಂ.
ಅದು ಪೇಮೆಂಟೆಲ್ಲ ಆಗೋಗ್ಬಿಟ್ಟಿತ್ತು. ಅವ್ರೇನು ಮಾಡೋರು, ಶೂಟಿಂಗ್ ಮುಗಿದ ದಿವಸನೇ ಪೇಮೆಂಟ್ ಸೆಟ್ಲ್ ಮಾಡ್ಬಿಡೋರು. ಆಫೀಸಿಗೆ ಮಾತ್ರ ನನಗೆ ಬರೋಕ್ಕೆ ಹೇಳಿದ್ರು ಅಷ್ಟೇ.
ಈ ನಾನು ಕನ್ಫ್ಯೂಸ್ ಆಗ್ಬಿಡ್ತು. ನಾನೇ ಮಾಡಿದೆ, ಮತ್ತೆ ಫೋನ್ ಮಾಡಿದೆ ಅವರಿಗೆ, ಕುಮಾರ್ ಸರ್ಗೆ, ಸರ್ ಒಂದು ವಿಷಯ. ಏನಪ್ಪ ಅಂತ. ಸರ್, ನೀವು ಮರ್ತು ಏನೋ ಕವರ್ ಕೊಟ್ಬಿಟ್ಟಿದ್ದೀರ ಸರ್ ನನ್ನ ಹತ್ರ, ಅದರಲ್ಲಿ 50,000 ರೂಪಾಯಿ ಇದೆ ಸರ್ ಅಂದೆ. ನಿನ್ನ ಮಗಳ ಮದುವೆಗೆ ಕೊಟ್ಟಿದ್ದೀನಿ ಕಣೆ 50,000 ರೂಪಾಯಿ, ಮಗಳ ಮದುವೆ ಮಾಡು ಅಂದರು. ನನಗೆ ಬಹಳ ಆಶ್ಚರ್ಯ ಆಗೋಯ್ತು ಸರ್. ಏನು ಆವಾಗ ನಾನು ಪಿಕ್ಚರ್ ಪಾರ್ಟ್ ಮಾಡ್ತಾಯಿದ್ದೆ, ಎಂಥ ಆತ್ಮೀಯತೆ ಇರಲಿಲ್ಲ ಬಂಗಾರಪ್ಪನ ಹತ್ರ, ಕುಮಾರ್ ಬಂಗಾರಪ್ಪ ಆತ್ಮೀಯತೆ ಇರಲಿಲ್ಲ. ಪಿಕ್ಚರ್ನ ಮಾಡ್ತಿದ್ದೆ, ರೆಮ್ಯುನರೇಷನ್ ಕೊಡ್ತಾಯಿದ್ರು, ಮಾಡ್ತಾಯಿದ್ದೆ, ಹೋಗ್ತಾ ಅಷ್ಟೇ ಹೊರ್ತು ಈ ರೀತಿ ಅವತ್ತಿನಿಂದ ಇವತ್ತಿನವರೆಗೂ ನಾನು ಕುಮಾರ್ ಬಂಗಾರಪ್ಪ ಸಹ ಇದರಲ್ಲೇ ಇದ್ದೀನಿ, ಪರಿಚಯದಲ್ಲೇ ಇದ್ದೀನಿ.
ಅವರು ಎರಡನೇ ತಾಸು ಮೂರನೇ.
ಇವತ್ತಿಗೂ ಎಲ್ಲ ಕಂಡ್ರೆ ನನ್ನನ್ನು ಮಾತಾಡಿಸ್ತಾರೆ. ಇವತ್ತು ನಾನು ಅವ್ರ ಮನೆಗೆ ಹೋಗ್ತಾ ಇರ್ತೀನಿ, ಅವ್ರನ್ನ ನೋಡಬೇಕು ಅಂದಾಗ ಅವ್ರ ಮನೆಗೆ ಹೋಗ್ತಾ ಇರ್ತೀನಿ. ಅಲ್ಲಿಂದ ನಮ್ಮದು ಸ್ನೇಹ ಬೆಳೀತು. ಆ ಥರ ಮನುಷ್ಯ ನನಗೆ. ಆ ಎರಡನೇ ಮದುವೆ ಇವತ್ತು ನನ್ನ ಮಗಳು ಎರಡನೇ ಮದುವೆ ನಾನು ಇವತ್ತು. ಆಮೇಲೆ ಮನೆ ಕಟ್ಟಿದೆ. ಈ ಮನೆ ಲೈಟಿಂಗ್ಸ್ ಎಲ್ಲ ಅವ್ರದ್ದೇ.
ಹ್ಞೂ.
ಈ ಮನೆ ಕಟ್ಟಿದಾಗ ಲೈಟಿಂಗ್ ಅವ್ರಿಗೆ ಹೇಳಿದೆ, ಏನೇ ಕೆಲಸ ಮಾಡಿದ್ರು ಹೇಳ್ತಿದ್ದೆ ಅವ್ರಿಗೆ. ಮನೆಗೂ ಬಂದಿದ್ದರು, ಗೃಹಪ್ರವೇಶಕ್ಕೆ ಬಂದಿದ್ದರು. ಸರ್ ಮನೆ ಕಟ್ಟಿದ್ದೀನಿ, ಮಾಮೂಲಿ ಇನ್ವಿಟೇಷನ್ ಕೊಟ್ಟೆ. ಸರ್ ನಾನು ಹೊರಡೋಕೆ ಶುರು ಮಾಡಿದೆ. ಎಲ್ಲ ಎಲೆಕ್ಟ್ರಿಕ್ ಎಲ್ಲ ಆಯಿತಾ ಅಂದರು. ಇಲ್ಲ ಸರ್ ಆಗಿಲ್ಲ, ಎಲೆಕ್ಟ್ರಿಕ್ ಎಲ್ಲ ಮಾಡಬೇಕಿನ್ನು ಅಂದೆ. ಸರಿ, ಎಲೆಕ್ಟ್ರಿಕ್ನ ನಾನು ಕಳಿಸ್ಕೊಡ್ತೀನಿ, ನೀ ಏನೇನು ಬೇಕೋ ಎಲ್ಲ ಮಾಡಿಸ್ಕೊ ಅಂತ ಹೇಳಿದ್ರು. ಈ ಎಲೆಕ್ಟ್ರಿಕ್ ಏನು ಕನೆಕ್ಷನ್ ಕೊಟ್ಟಿದ್ದಾರೆ ಎಲ್ಲ ಅವ್ರು ಬಂಗಾರಪ್ಪ ಅವ್ರದ್ದೇ. ಆ ರೀತಿ ನಾನು ಬೆಳೀತಾ ಅಲ್ಲಿ ಆ ಮದುವೆ ಮಾಡಿದೆ. ಅಲ್ಲಿಂದ ಸ್ವಲ್ಪ ದುಡ್ಡು ಓಡಾಡೋಕೆ ಶುರುವಾಯಿತು. ಎಲ್ಲ ಹೀರೋಗಳ ಜೊತೆ ಪಾಠ ಮಾಡಿದೆ ಸರ್. ಇವತ್ತು ಏನು ಪುನೀತ್ ರಾಜ್ಕುಮಾರ್ ಇದಾನಲ್ಲ, ಅವನಿನ್ನೂ ಸಣ್ಣ ಹುಡುಗ ಅವಾಗ ಇಷ್ಟಿದ್ದ, ಅವನ ಜೊತೆನೂ ಪಾಠ ಮಾಡಿದ್ದೀನಿ. ಇವತ್ತು ಅವನ ಜೊತೆ ಇಲ್ಲ, ಇವನ ಜೊತೆ ಮಾಡಿದೆ. ಇವತ್ತು ಏನು ಸುದೀಪ್ ಆಗಿರ್ಬೋದು, ಆಮೇಲೆ ಜಗ್ಗೇಶು, ಉಪೇಂದ್ರ, ಗಣೇಶ, ದರ್ಶನ್ನು, ಇವರೆಲ್ಲ ನಾವು ಸಿನಿಮಾ ಮಾಡಬೇಕಾದ್ರೆ ಅವರು ಸಿನಿಮಾ ಅವಕಾಶಕ್ಕಾಗಿ ಕಾಯ್ತಾಯಿದ್ರು. ನಾವು ಹೇಗಾಗ ಕಾಯ್ತಾಯಿದ್ವಿ ಅವಕಾಶಕ್ಕೆ, ಹಾಗೆ ಅವ್ರು ಕಾಯ್ತಾಯಿದ್ರು. ನಾವು ಮಾಡೋ ಪಿಕ್ಚರಲ್ಲಿ ಬಂದು ನಿಂತ್ಕೋತಾಯಿದ್ರು. ಆ ಪಾತ್ರ ಸಣ್ಣ ಸಣ್ಣ ಪಾತ್ರಗಳು ಮಾಡ್ತಾಯಿದ್ರು. ಈ ಸುದೀಪ್ ಆಗಲಿ, ದರ್ಶನ್ ಆಗಲಿ, ಗಣೇಶ್ ಆಗಲಿ, ಇವರೆಲ್ಲ ಬಂದು ನಿಂತ್ಕೋತಾಯಿದ್ರು. ನಾವು ಮಾಡೋ ಪಿಕ್ಚರಲ್ಲಿ ಸಣ್ಣ ಸಣ್ಣ ನಾವು ಹೇಗೆ ಮಾಡ್ತಾಯಿದ್ವಿ ಹಾಗೆ ಮಾಡ್ತಾಯಿದ್ವಿ. ಸುದೀಪ್ಗೂ ಹೇಳಿದೆ ನಾನು, ಸುದೀಪ್ ಮೊದಲಿನ ಶ್ರೀಮಂತರು ಬಿಡ್ರಿ ಅವರೇ. ಸುದೀಪ್ ಅವ್ರಿಗೆ ಹೇಳ್ತಿದ್ದೆ ನಾನು, ಸರ್ ಒಂದಲ್ಲ ಒಂದು ದಿನ ನೀವು ನಿಜವಾಗ್ಲೂ ಶೈನ್ ಆಗ್ತೀರಾ ಸರ್, ನೀವು ನಿಮ್ಮಲ್ಲಿ ಕೆಪಾಸಿಟಿ ಇದೆ ಅಂತ ಹೇಳಿದೆ. ಅವ್ರು ಮೊದಲನೇ ಪಿಕ್ಚರ್ ನಾನು ಮಾಡಿದೆ ತಾಯವ್ವ ಅಂತ, ಅಬ್ಬಯ್ಯನಾಡು ಪಿಕ್ಚರ್, ಅದೇ ಫಸ್ಟ್ ಹೀರೋ ಹಾಗೆ ಮಾಡಿದ್ದವರು. ನಾನು ಉಮಾಶ್ರೀ ಜೋಡಿ ಹೇಳಿದೆ. ದರ್ಶನ್ನು ಅವರು ಭಾಳ ಕಷ್ಟಪಟ್ಟಿದ್ದಾರೆ ಬಿಡಿ. ನಿಜವಾಗ್ಲೂ ಅವರ ಜೀವನ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಭಾಳ ಆಶ್ಚರ್ಯ ಆಗುತ್ತೆ. ಹಾಲು ಮಾರ್ಕೊಂಡಿದ್ದು, ಕೊನೆ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದು, ಲೈಟ್ ಬಾಯ್ ಆಗಿದ್ದು, ಒಂದೊಂದೇ ಹಂತ ಹತ್ತಿ ಬಂದಿದ್ದಾರೆ. ಅವ್ರಿಗೂ ನಮ್ಮ ಎಲ್ಲರ ಮನೆ ದೋಸೆ ತೂತಲ್ಲಿ ವಿಲನ್ನು ದರ್ಶನ್. ಪಾಪ ಅವನು ಯೋಚನೆ ಮಾಡ್ತಾ ಕೂತ್ಕೊಂಡ್ಬಿಡೋನು. ಹೀರೋ ಅಲ್ವಾ, ಅಲ್ಲ ಕಟ್ಟುಮಸ್ತ ಆದ್ರೆ ನಾನು ಹೇಳಿದೆ, ಅಯ್ಯೋ ನಿಮಗಿನ್ನೂ ವಯಸ್ಸಿದೆ ಕಣ್ರಯ್ಯ, ನಿಮಗಿನ್ನೂ ವಯಸ್ಸಿದೆ, ಈ ವಯಸ್ಸಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಯಾಕೆ ವ್ಯಥೆ ಪಡ್ತೀಯ, ಒಂದಲ್ಲ ಒಂದೊಂದು ನಿನಗೆ ಅವಕಾಶ ಸಿಗುತ್ತೆ, ನೀನು ಹೀರೋ ಆಗ್ತೀಯ ಕಣಯ್ಯ ಅಂತ ಹೇಳಿದೆ. ಗಣೇಶಂದು ನಾನು ಉದಯ ಟಿವಿನಲ್ಲಿ ಗಡಿಬಿಡಿ ಅಂತ ಮಾಡ್ತಾಯಿದ್ದೆ ವಾರಕ್ಕೊಂದ್ಸರಿ. ನಮಸ್ಕಾರ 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 ಅಂತ ಮಾಡಿದ್ರೆ ಅದನ್ನು ನಾನು ಮಾಡ್ತಾಯಿದ್ದೆ ವಾರಕ್ಕೊಂದ್ಸರಿ ಗಡಿಬಿಡಿ ಅಂತೇಳಿ ಮಾಡ್ತಾಯಿದ್ದೆ. ಅದನ್ನು ನಾನು 4 ವರ್ಷ ಮಾಡಿದೆ ಉದಯ ಟಿವಿನಲ್ಲಿ. ಕೊನೆಗೆ ಗಣೇಶಂದು ಆಫರ್ ಬಂತು. ಆ ಸೆಲ್ವಂ ಕರೆದು ನನಗೆ ಹೇಳಿದ್ರು, ಹುಡುಗ ಏನೋ ಕೆಲಸ ಇಲ್ಲ ಅಂತಿದ್ದಾನೆ, ಓ ಚೆನ್ನಾಗಿದ್ದಾನೆ ಹುಡುಗ ಬೇಕಾರೆ, ನೀವು 4 ವರ್ಷ ಮಾಡಿದ್ದೀರಲ್ಲ, ಮುಂದೆ ಅವನು ಮುಂದುವರ್ಸ್ಕೊಂಡು ಹೋಗಲಿ ಅಂದೆ. ಓಕೆ ಸರ್, ಮಾಡಲಿ, ಏನು ತೊಂದರೆ ಇಲ್ಲ ಅಂತೇಳಿ ಅಲ್ಲಿಂದನೇ ಅವನು ಸ್ಟಾರ್ಟ್ ಆಯಿತು. ನಮಸ್ಕಾರ ನಮಸ್ಕಾರ, ಆ ನಮಸ್ಕಾರ ಅವನು ಶೈನ್ ಆದ. ನಾನು 860 ಸಿನಿಮಾ ಮಾಡಿದ್ದೀನಿ, ಎಲ್ಲ ಜೊತೆ ಮಾಡಿದ್ದೀನಿ ಸರ್. ಉಮಾಶ್ರೀ, ಆಶಾಲತಾ, ಜಯಂತಿ. ನಾನು ಜಯಂತಿಯವ್ರ ಜೊತೆ ಆ ಪಾಠ ಮಾಡ್ಬೇಕಾದ್ರೆ ನನಗೆ ಭಾಳ ಇದನ್ಸ್ಬಿಡ್ತು. ಏನು ಸಿನಿಮಾ ಟೆಂಟಲ್ಲಿ ನಾನು ಕೆಲಸ ಮಾಡ್ತಿದ್ದಾಗ ಅವನ್ನೆಲ್ಲ ತೆರೆ ಮೇಲೆ ನೋಡಿ ನಾವು ಏನು ರಂಬೆ, ಊರ್ವಶಿ, ಮೇನಕಾ ಅಂತಿದ್ವಿ. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ನಾನು ಪಾಠ ಮಾಡಿದಾಗ ಏನು ಎಲ್ಲಿಂದ ಎಲ್ಲಿಗೆ. ರಾಜ್ಕುಮಾರ್ ಜೊತೆ ಪಾಠ ಮಾಡ್ಬೇಕಾದ್ರೆ ನನಗೆ ಇನ್ನು ಜೀವನದ ಪಿಕ್ಚರ್ಗಳೇ ಬೇಡ ಅನ್ನಿಸ್ಬಿಡ್ತು, ಹಂಗಾಗೋಯ್ತು. ಅಂತಹ ಮಹಾನ್ ವ್ಯಕ್ತಿ. ಏನು ಆ ಟೈಮ್ನಲ್ಲಿ ಅಯ್ಯಪ್ಪನ ಪಿಕ್ಚರ್ ನೋಡೋಕ್ಕೆ ನಾವು ಹೊಳಲ್ಕೆರೆಯಿಂದ ಚಿತ್ರದುರ್ಗಕ್ಕೆ 30 ಕಿಲೋಮೀಟ್ರು ಸೈಕಲಲ್ಲಿ ಹೋಗ್ತಾಯಿದ್ವಿ ಸರ್. ಫಸ್ಟ್ ಪಿಕ್ಚರ್ ರಿಲೀಸ್ ಆಯಿತು ಅಂದರೆ ಫಸ್ಟ್ ಪಿಕ್ಚರ್ ನೋಡಲೇಬೇಕು. ನಮ್ಮ ಸ್ನೇಹಿತರೆಲ್ಲ ಸೇರಿ 30 ಕಿಲೋಮೀಟ್ರು ಸೈಕಲಲ್ಲಿ ಹೋಗ್ತಾಯಿದ್ವಿ. ರಾತ್ರಿ ಹೊತ್ತು ಬರ್ಬೇಕಾದ್ರೆ ಕರಡಿಗಳ ಕಾಟ, ಅಲ್ಲಿ ಕಣಿವೆ ಅಂತಿದೆ, ಈ ಕರಡಿ ಮಧ್ಯದಾರಿಯಲ್ಲಿ ಕೂತ್ಕೊಂಡ್ಬಿಡೋದು ಮಕ್ಕಳನ್ನೆಲ್ಲ ಇಟ್ಕೊಂಡು. ಅಯ್ಯೋ ಏನು ಅದಾವ ಕೊನೆ ನಾವು ಆ ಬೆಂಕಿ ತೆಂಗಿನ ಗರಿ ಬಿದ್ದಿರ್ತಾರೆ ಅಥವಾ ಎತ್ಕೊಂಡು ಅದಕ್ಕೆ ಬೆಂಕಿ ಹಚ್ಚಿ ಓ ಓ ಅಂತ ಆಡ್ಕೊಂಡು ಹಿಂಗೆ ನಾವು ರಾಜ್ಕುಮಾರ್ ಪಿಕ್ಚರ್ನ ಅಷ್ಟು ಇದು ಮಾಡ್ತಾಯಿದ್ವಿ. ಅವ್ರ ಜೊತೆ ನಾನು ಪಾಠ ಮಾಡ್ಬೇಕಾದ್ರೆ ಈ ಸಾಕು, ಇನ್ನು ಸಿನಿಮಾ ರಂಗನೇ ಸಾಕು ಅಂತ ಅನ್ಸ್ಬಿಡ್ತು. ಅವಾಗೆಲ್ಲ ಒಂದೊಂದು ಸೀನ್ ಮಾಡ್ತಾಯಿದ್ದೆ ಆವಾಗಲೂ. ಅವ್ರ ಜೊತೆ ನಿಂತು ಪಾಠ ಮಾಡಿದಾಗ ಸರ್ ಎಂಥ ವ್ಯಕ್ತಿ ಅಂದರೆ ಸರ್, ಆ ಮನುಷ್ಯ ಬಣ್ಣ ಹಚ್ಕೊಂಡ್ರೇ ಒಂಥರ, ಬಣ್ಣ ಹಚ್ಕೊಳ್ದೇನೋ ಒಂಥರ. ಇದು ನಾನು ಈ ಪರಶುರಾಮ ಅಂತ ಒಂದು ಪಿಕ್ಚರ್, ಗುರಿ ಅಂತ ಒಂದು ಪಿಕ್ಚರ್ ನಾನು ಮಾಡಿದೆ. ನೋಡಿ, ರಾಜ್ಕುಮಾರ್ ಬಗ್ಗೆ ನಾನು ಯಾಕೆ ಇಷ್ಟು ಹೇಳ್ತೀನಿ ಅಂದರೆ, ಎಂಥ ಹೃದಯವಂತ, ಎಲ್ಲರನ್ನೂ ಸಹ ದೊಡ್ಡವರು ಚಿಕ್ಕವರು ಅಂತ ನೋಡೋದಿಲ್ಲ, ಕಲಾವಿದರಂದರೆ ಎಲ್ಲರೂ ಒಂದೇ ಅವ್ರ ದೃಷ್ಟಿಲಿ.
ಗುರಿ ಅಂತಕ್ಕಂಥ ಒಂದು ಸಿನಿಮಾ ಮಾಡಿದೆ. ಆ ಗುರಿ ಸಿನಿಮಾ ಮಾಡಿದಾಗ ಶೂಟಿಂಗ್ ಮುಗೀತು, ಲಂಚ್ ಟೈಮು ನಮ್ಮದು, ರಾಜ್ಕುಮಾರ್ದು ಕೊನೆ ಸೀನ್ ಇದು ಮುಗಿದ್ರು. ಆವಾಗ ಏನಾಯಿತು, ಈ ಸೌಂಡ್ ಸರಿ ಬರಲಿಲ್ಲ ಅಂಥೇಳಿ, ಮಾತಾಡೋ ಸೌಂಡ್ ಸರಿ ಬರಲಿಲ್ಲ ಅಂತ ಸೌಂಡ್ ಇಂಜಿನಿಯರ್ ಏನು ಮಾಡಿದ್ರು, ಬಂದು ನೋಡಿ ಸೊ ಆವಾಗಲೇ ನೀವು ಅಣ್ಣವ್ರು ಮಾತಾಡಿದ್ರಲ್ಲ, ಸರಿಯಾಗಿ ಬಂದಿಲ್ಲ, ಅಣ್ಣವ್ರು ಅಲ್ಲಿ ಕೂತಿದ್ದಾರೆ, ಬನ್ನಿ ಅಲ್ಲಿ ಮಾತಾಡಿವ್ರಂತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಂಗೆ ಎದ್ದೆ. ಅಷ್ಟೊತ್ತಿಗೆ ಅವ್ರಿಗೆ ಏನು ಅನಿಸುತ್ತೋ ಏನೋ ಅವ್ರಿಗೆ, ರಾಜ್ಕುಮಾರ್ ಅವ್ರಿಗೆ, ಅವ್ರು ಅಲ್ಲಿಂದಲೇ ಕೂಗಿ ಹೇಳ್ತಾಯಿದ್ರು, ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ನಾನೇ ಬರ್ತೀನಿ ನಿಮ್ಮ ಹತ್ರ, ನೀವು ಎದ್ದು ಬರಬೇಡಿ ಅಂದರು. ಕಲ್ಲು ಬೆಂಚು ಗೊತ್ತಿರಬೇಕು ನಿಮಗೆ ಸ್ಟುಡಿಯೋದಲ್ಲಿ, ಆ ಕಲ್ಲು ಬೆಂಚ್ ಮೇಲೆ ಕೂತಿದ್ದೆ ನಾನು. ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರು ಸರ್. ನನಗೆ ಮೈ ಎಲ್ಲ ನಡುಗೋಯ್ತು ಸರ್. ಪಾಠ ಮಾಡೋದು ಬಿಡಿ, ಅವ್ರ ಪಕ್ಕದಲ್ಲಿ ಬಂದು ಕೂತು ನನ್ನ ಹೆಗಲ ಮೇಲೆ ಕೈ ಹಾಕಿ, ಹಾಂ ಇಬ್ಬರು ಮಾತಾಡೋಣ ತಗೊಳ್ಳಿ ಅಂದಾಗ ಏನು ನನಗೆ ಆಗ ಆನಂದ. ಯಾಕಂದರೆ ಆ ಸಿನಿಮಾಗಳನ್ನ ಅಡ್ವರ್ಟೈಸ್ ಮಾಡ್ತಾಯಿದ್ದೆ ನಾನು. ಆ ಧೂಮಕೇತು ಅಂದರೆ ಬೆಟ್ಟದ ಹುಲಿ ಅಂತೇಳಿ ಈ ಪಿಕ್ಚರಲ್ಲಿ ಆವಾಗ ಅನೌನ್ಸ್ಮೆಂಟಿಗೆ ಹೋಗ್ತಾಯಿದ್ದೆ ನಾನು. ಅಂಥ ಮಹಾನ್ ವ್ಯಕ್ತಿ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಹೆಗಲ ಮೇಲೆ ಕೈ ಹಾಕಿ ಈ ಮಾತಾಡ್ತಿದ್ದಾರೆ ಅಂದರೆ ಇದೇನು ಕನಸೋ ನೆನಸೋ, ನನಗೆ ಅಷ್ಟು ಇದಾಗೋಯ್ತು ನನಗೆ. ಕೊನೆಗೆ ಡಬ್ಬಿಂಗ್ ಮಾತಾಡಿ ಹೋದರು. ಅಂಥ ಮಹಾನ್ ವ್ಯಕ್ತಿ. ಆಮೇಲೆ ಈ ಸಿನಿಮಾ ಉಪೇಂದ್ರ ಸಿನಿಮಾ ಒಂದಾಯಿತು, ಹುಷ್ ಅಂತ ಬಂದಿರ್ಬೇಕು ನಿಮಗೆ.
ಹ್ಞೂ.
ಉಪೇಂದ್ರ ಮೂರನೇ ಪಿಕ್ಚರ್ ಅದು. ಅದರ ಮಧ್ಯದಲ್ಲಿ ಅವಾಗಲೇ ಆಪರೇಷನ್ ಅಂತ ಒಂದು ಮಾಡಿದ್ದ. ಮೂರನೇ ಪಿಕ್ಚರು ಹುಷ್, ಅದರಲ್ಲಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ನಂದು. ಅದು ಅಷ್ಟೇ, ಅದು 100 ಡೇಸ್ ಆಗೋಯ್ತು ಸರ್. ಕುಮಾರ್ ಗೋವಿಂದ್ ಪ್ರೊಡ್ಯೂಸರು, ಅದು 100 ಡೇಸ್ ಆಗೋಯ್ತು. ಅದು 100 ಡೇಸ್. ಆ ಮಧ್ಯದಲ್ಲಿ ನಾನು ಸೀತಾಂಜನೇಯ ಅಂತ ಒಂದು ಪಿಕ್ಚರ್ ಮಾಡಿದೆ. ಎಲ್ಲಿ? ಚಿಕ್ಕಮಗಳೂರಲ್ಲಿ ಉಷ್ ಪಿಕ್ಚರು, ಇದು ಅರಸೀಕೆರೆ ಆಯಿತಾ, ರಾಜು ಇದು ಅಂಬರೀಷ್ ಶೆಟ್ಟದ ಊರು ಮಂಡ್ಯ ಹತ್ರ ಇದಿದೆ,
ಮಂಡ್ಯ.
ಅರಸೀಕೆರೆ
ದೊಡ್ಡ
ಹಾಂ
ದೊಡ್ಡ.
ಅರಸಿನಕೆರೆ.
ಹಾಂ ಹಾಂ, ಅಲ್ಲಿ ಶೂಟಿಂಗು. ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರಬೇಕು, ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕು. ಈ ಓಡಾಟದಲ್ಲಿ ನನ್ನ ಮಿಸಸ್ಸು ಡೆಲಿವರಿ. ಯಾಕೆ ಹೇಳ್ತೀರ ಪಜಿತಿ, ಅಷ್ಟು ಅಂದರೆ ಮನೆ ಕಡೆ ಯೋಚನೆ ಮಾಡೋಷ್ಟು ಪುರ್ಸೊತ್ತಿರಲಿಲ್ಲ ನಮಗೆ, ಅಷ್ಟು ಬ್ಯುಸಿಯಾಗೋಗ್ಬಿಟ್ಟಿದ್ವಿ. ಅಲ್ಲಿ ಹುಷ್ ಮುಗಿಸ್ಕೊಳ್ಳೋದು, ರಾತ್ರಿ ರಾತ್ರಿ ಓಡೋದು, ಇಲ್ಲಿ ಬರೋದು, ಇಲ್ಲಿ ಮುಗಿಸ್ಕೊಳ್ಳೋದು, ಇಲ್ಲಿ ಹೋಗೋದು. ಈಗ ಸೀತಾಂಜನೇಯ ಪಿಕ್ಚರ್ ಮಾಡಿದೆ, ಆ ಪಿಕ್ಚರು ಸಕ್ಸಸ್ ಆಗೋಯ್ತು. ಆಂಜನೇಯನ ಪಾತ್ರ ಮಾಡಿದ್ದೆ ನಾನು ಅದರಲ್ಲಿ, ಆ ಪಿಕ್ಚರು ಸಕ್ಸಸ್ ಆಗೋಯ್ತು. ಆ ಪಿಕ್ಚರ್ ಸಕ್ಸಸ್ ಆಯಿತು. ಅಲ್ಲಿಂದ ಶುರುವಾಯಿತು ಆ ಶಬರಿಗಿರಿ ಅಯ್ಯಪ್ಪ, ಅದೆಲ್ಲ ಸ್ವಲ್ಪ ಸ್ಟಾರ್ಟ್ ಆಯಿತು. ಎಲ್ಲ ಒಟ್ಟು 860 ಸಿನಿಮಾದಲ್ಲಿ ಎಲ್ಲ ನಟರ ಜೊತೆ, ರಾಜ್ಕುಮಾರ್ನಿಂದ ಹಿಡಿದು ಇವತ್ತಿನ ಏನು ನಟರಿದ್ದಾರೆ ಎಲ್ಲರ ಜೊತೆ ಪಾಠ ಮಾಡಿದ್ದೀನಿ. ಭಾರತಿಯವ್ರ ಜೊತೆನೂ ಪಾಠ ಮಾಡಿದೆ, ಜಯಂತಿಯವ್ರ ಜೊತೆ ಪಾಠ ಮಾಡಿದೆ, ಆರತಿಯವ್ರ ಜೊತೆ ಪಾಠ ಮಾಡಿದೆ, ಜಯಮಾಲ ಅವ್ರ ಜೊತೆ ಪಾಠ ಮಾಡಿದೆ. ಇವೆಲ್ಲ ನಾನು ಅಂದ್ಕೊಂಡಾಗ ನನಗೆ ಅನಿಸುತ್ತೆ, ನಾನು ಸಿನಿಮಾ ಥಿಯೇಟ್ರಲ್ಲಿ ಕೆಲಸ ಮಾಡ್ತಿದ್ದಾಗ ಆ ಬೆಳಕಿನಲ್ಲಿ ಇವ್ರನ್ನೆಲ್ಲ ಪರದೆ ಮೇಲೆ ನೋಡ್ತಾ ಇದ್ದಾಗ ಅವ್ರ ಜೊತೆಯೆಲ್ಲ ನಿಂತ್ಕೊಂಡು ಪಾಠ ಮಾಡ್ತಾ ಇದ್ದೀನಲ್ಲ ಅಂದರೆ ಏನು ಭಾಗ್ಯನ ನಮ್ಮದು ಅಂತ ನನಗೆ ಭಾಳ ಭಾಳ ಖುಷಿಯಾಗೋಯ್ತು. ಇವತ್ತಿಗೂ ಜಯಂತಿಯವರಾಗಲಿ ಭಾರತಿಯವರು ಕಂಡ್ರೆ ಪ್ರೀತಿಯಿಂದ ಮಾತಾಡ್ತಾರೆ. ಉಮಾಶ್ರೀಯವರು, ರೇಖಾದಾಸು, ಇವೆಲ್ಲ ಎಲ್ಲ ಇಂಥವ್ರಂತಲ್ಲ ಸರ್, ಚಿತ್ರರಂಗದಲ್ಲಿ ಯಾರ್ಯಾರು ಎಲ್ಲ ಜನ ಪಾಠ ಮಾಡಿದ್ದೀನಿ ಸರ್. ಇವತ್ತಿನ ಯುವ ನಿರ್ದೇಶಕರು ಗೊತ್ತು ಮಾತ್ರ ಗೊತ್ತಿಲ್ಲ. ಇವತ್ತಿನ ಏನು ಯುವ ನಿರ್ದೇಶಕರು ಅವರಿಗೆ ನಾವು ಅಂತ ಯಾರು ಗೊತ್ತಿಲ್ಲ ನಮಗೆ. ಯಾಕಂದರೆ ನಾವು ಪಾಠ ಮಾಡಿದಾಗ ಇನ್ನೂ ಹುಟ್ಟಿರಲಿಲ್ಲ. ಈಗೀಗ ಹುಟ್ಟಿ ಎಲ್ಲ ಈಗೀಗ ಬಂದವರು. ಆ 860 ಸಿನಿಮಾ ಮಾಡಿದೆ.